ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ, welcome to Nakshatra Nadi. ಹಾಗೆ ಮಾರ್ಚ್ 15ನೇ ತಾರೀಕು ನಮ್ಮ ಕ್ಲಾಸಸ್ ಇರ್ತಕ್ಕಂಥದ್ದು. ಈಗಾಗಲೇ ನಾನು ಹೇಳ್ದಂಗೆ 105ನೇ ಬ್ಯಾಚ್ ಮುಗಿದಿದೆ. ಈಗ ನೆಕ್ಸ್ಟು 106ನೇ ಬ್ಯಾಚ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಹಾಗೆ ಇವತ್ತು ಬುಧ ಮೀನರಾಶಿ, ಕುಂಭದಿಂದ ಮೀನರಾಶಿಗೆ ಹೊರಟಿರ್ತಕ್ಕಂಥದ್ದು ಕೆಲವು ದಿವಸದ ಹಿಂದೆ ಆಗಿದೆ. ಹಾಗೆ 2 ತಿಂಗಳ ಕಾಲ ಬುಧ ಇರ್ತಕ್ಕಂಥದ್ದು. ಯೂಶಲಿ ಬುಧ ಹೆಚ್ಚು ಕಮ್ಮಿ 25 ದಿವಸದಲ್ಲಿ ಮೂವ್ ಆಗ್ತಾರೆ. ಅದೇನೋ ವಿಶೇಷವಾಗಿ ಈ ಸತಿ ಸ್ವಲ್ಪ ರೆಟ್ರೋಗ್ರೇಡ್ ಆಗಿ ಡೈರೆಕ್ಟಾಗಿ ಎಲ್ಲ ಪ್ಲ್ಯಾನಿಂಗ್ ಎಲ್ಲ ಆದಮೇಲೆ ಹೆಚ್ಚು ಕಮ್ಮಿ ಮಾರ್ಚ್ ಎಂಡು ಅಥವಾ ಮೇ 7ಗೆ ಒಂದು 2 ಮಂತ್ಸ್ ಮೇಲೇ, 2 ಮಂತ್ಸ್ 2 ಡೇಸ್ ಇವತ್ತಿಂದ ಲೆಕ್ಕ ಹಾಕಿದ್ರೆ 2 ಮಂತ್ಸ್ 2 ಡೇಸ್ ಆದಮೇಲೆ ಮೇಷರಾಶಿಗೆ ಹೋಗೋದು. ಸೊ ಪ್ರಾಬಬಲಿ ಕೆಲವೊಂದು ಸತಿ ಏನಾಗುತ್ತೆ, ಅದು ವಿಧಿ ಅಂತ ಏನಕ್ಕೆ ಕರಿತೀವಿ ಅಂತಂದರೆ, ಉಗಾದಿ ಬರ್ತಾಯಿದೆ, ಉಗಾದಿ ಭವಿಷ್ಯ, ಈ ಒಂದು ಸಂವತ್ಸರ, ಹೊಸ ಸಂವತ್ಸರದ ಭವಿಷ್ಯ ಬರ್ತಾಯಿದೆ. ಎಲ್ಲೋ ಒಂದು ಕಡೆ ಕೆಲವು ನಿರ್ಣಯಗಳಿರ್ತವೆ ಗ್ರಹಗಳದ್ದು, ಅವ್ರದ್ದೇ ಓನ್ ಪ್ಲಾನೆಟರಿ ಇಂಟೆಲಿಜೆನ್ಸ್ ಇರುತ್ತೆ. ಸೊ ಬುಧಂದು ಏನೋ ಕೆಲಸ ಇದೆ, ನೀನು ಇಲ್ಲೇ ಇರು, ಸ್ವಲ್ಪ ವೆಯ್ಟ್ ಮಾಡು, ಬೇಗ ಹೋಗ್ಬೇಡ, ಇದೊಂದು ನೆಕ್ಸ್ಟ್ ಇಯರ್ದು ಉಗಾದಿದು ಏನೊಂದು ಇಂಪಾರ್ಟೆಂಟ್ ಪ್ರೆಡಿಕ್ಷನ್ ಇರುತ್ತೆ, ಸೊ ನೋಡೋಣ ಅಂತ ಹೇಳಿ ಕೆಲವೊಂದು ಸತಿ ಗ್ರಹೋಂಕ ಕೇಲ್ ಅಂತ ನಾವೇನು ಕರಿತೀವಿ ಇರ್ತಕ್ಕಂಥದ್ದು. ಸೊ ಅದಿರಲಿ, ಅದು ಉಗಾದಿ ಭವಿಷ್ಯ ಮಾಡೋಣ ಈ ತಿಂಗಳಲ್ಲಿ ವಿಶೇಷವಾಗಿ ಇರ್ತಕ್ಕಂಥ ಬರ್ತಕ್ಕಂಥ ಟೈಮಲ್ಲಿ ಹೇಗಿದೆ ದೇಶದ ಒಂದು ಪರಿಸ್ಥಿತಿ ಎಲ್ಲ ವಿಚಾರದಲ್ಲೂ ನೋಡೋಣ. ಸೊ ಈಗ ಲಗ್ನದ ಪ್ರಕಾರ ಹೋಗೋಣ. ಬುಧ ಮೀನರಾಶಿಲಿರ್ತಕ್ಕಂಥದ್ದು ಯಾವ್ಯಾವ ಲಗ್ನಕ್ಕೆ ಹೇಗಿದೆ ಅಂತ ಮೊದಲು ಮೇಷ ಲಗ್ನಕ್ಕೆ ಹೋಗೋಣ. ಮೇಷಲಗ್ನದಲ್ಲಿ ಹಾಗೆ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಸ್ವಲ್ಪ ವಿದೇಶ ಪ್ರಯಾಣ ಮಾಡಿರ್ತಕ್ಕಂಥವ್ರಿಗೆ ಭಾಳ ಅದ್ಭುತವಾಗಿರ್ತಕ್ಕಂಥ ಟೈಮ್. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಲಾಸ್ಟ್ ಟೈಮ್ ತೋರಿಸ್ತದೆ, ಹಣದ ಖರ್ಚಾಗ್ತಕ್ಕಂಥದ್ದು, ವೃತ್ತಿಯಲ್ಲಿ ಸಮಸ್ಯೆ, ಸ್ವಲ್ಪ ಬ್ಯಾಕ್ ಸ್ಟ್ಯಾಬಿಂಗ್ ಆಗ್ತಕ್ಕಂಥದ್ದು ಹೆಚ್ಚಾಗಿದೆ. ಬಿಸ್ನೆಸ್ಸಲ್ಲಿರ್ತಕ್ಕಂಥ ಮೇಷಲಗ್ನದವರು ಬುಧ ದಶ, ಬುಧ ಭುಕ್ತಿ, ಬುಧ ಅಂತರ್ಭುಕ್ತಿ ಬರಬೇಕಷ್ಟೆ, ಇನ್ನೇನಿಲ್ಲ. Criteria very simple. ಸುಮ್ಮನೆ ಆ ಗ್ರಹ ಅಲ್ಲಿದ್ದಾನೆ, ಈ ಗ್ರಹ ಇಲ್ಲಿದ್ದಾನೆ, ನಮ್ಮ ಜಾತಕದಲ್ಲಿ ಮೂರನೇ ಮನೇಲಿದ್ದಾನೆ, 10ನೇ ಮನೇಲಿದ್ದಾನೆ, ಎರಡನೇ ಮನೇಲಿದ್ದಾನೆ, ಇದೆಲ್ಲ jyothishya ಅಲ್ಲ. ದಶಾ ಫೈನಲ್, ದಶ ಏನು ಹೇಳುತ್ತೋ ಅದ್ರ ಪ್ರಕಾರ ನಡ್ಕೊಂಡು ಹೋಗುತ್ತೆ ಜೀವನ. ಅದಕ್ಕೆ ಆ ಗ್ರಹಗಳು ಅಲ್ಲಲ್ಲೇ ಇದ್ದರೂ ಕೂಡ ನಾನೊಂದು ವಿಚಾರ ಎಲ್ಲರಿಗೂ ಕೇಳೋಕ್ಕೆ ಕ್ವಶನ್ನು, ಒಂದು ವಿಚಾರ, ಒಂದು ಪ್ರಶ್ನೆ ನಿಮಗೆ ಕೇಳಬೇಕು ಅಂದರೆ, ಗ್ರಹಗಳು 12 ಮನೆಗಳಲ್ಲಿ ಅಲ್ಲೇ ಇದ್ದರೆ ಈ ಕಾಂಪೌಂಡ್ರುಗಳು ಒಂದೊಂದು ಫಲ ಹೇಳ್ತಾರಲ್ಲ, ಇಲ್ಲಿದ್ದರೆ ಅಲ್ಲಿ ಸಮಸ್ಯೆ, ಅಲ್ಲಿದ್ದರೆ ಅಲ್ಲಿ ಸಮಸ್ಯೆ ಅಂತ. ಅದು ನಿರಂತರವಾಗಿರ್ಬೇಕಲ್ವಾ? ನಿರಂತರವಾಗಿರ್ಬೇಕಲ್ವಾ? ಆಗಿರಲ್ವಲ್ಲ ಜೀವನ ನಿರಂತರವಾಗಿ. ಕಷ್ಟನೇ ಇರಲ್ಲ. ಕಷ್ಟ ಇದ್ದರೂ ಕೂಡ ಒಂದೇ ಏರಿಯಾದಲ್ಲಿರಲ್ಲ. ಸುಖನೇ ಇರಲ್ಲ. ಸುಖ ಇದ್ದರೆ ಒಂದೇ ಏರಿಯಾದಲ್ಲಿರಲ್ಲ, ಅನೇಕ ಬೇರೆ ಬೇರೆ ವೇರಿಯೇಷನ್ ಆಗುತ್ತೆ. ನಾವು ನೆನೆಸ್ಕೊಂಡಾಗ ಆ ಒಂದು 4 ವರ್ಷ ಎಷ್ಟು ಚೆನ್ನಾಗಿದ್ವು, ಎಲ್ಲ ಸೂಪರಾಗಿದ್ದೆ, ಎಂಜಾಯ್ ಮಾಡ್ತಿದ್ದೆ. ಅದಾಗ ಒಂದು 2 ವರ್ಷಕ್ಕೆ ಯಾಕೋ ಟೆನ್ಷನ್ನು, ಏನೇನೋ ಪ್ರಾಬ್ಲಮ್ ಬಂತು, ಏನೇನೋ ಜನಗಳ ಕೈ ಕೊಟ್ಟರು, ನಮ್ಮ ಬಗ್ಗೆ ಅಪಹಾಸ್ಯ ಮಾಡಿಕೊಂಡ್ರು, ಮಾತಾಡೋದು. ಅದಾದಮೇಲೆ ಎಲ್ಲ ಈಗ ತಣ್ಣಗಾಗಿದೆ, ಈಗೆಲ್ಲ ಸ್ವಲ್ಪ ಚೆನ್ನಾಗಿದೆ, ಈಗೇನು ಟೆನ್ಷನ್ ಇಲ್ಲ. ಸೊ ಎಲ್ಲರ ಲೈಫಲ್ಲೂ ಈ ಥರ ಈ ಒಂದು ವೇವ್ ಅಂತ ಏನು ಕರಿತೀವಿ ನಾವು, ವೇವು ದಶಾಭುಕ್ತಿಲಿ ಮಾತ್ರ ನೋಡ್ತೀವಿ, ದಶಾಭುಕ್ತಿಲಿ ಮಾತ್ರ ನೋಡ್ತೀವಿ. ಅದಕ್ಕೆ ನಾನು ಹೇಳೋದು, ಎಲ್ಲರೂ ನೀವು ದಶಾಭುಕ್ತಿನ ಫಾಲೋ ಮಾಡಿ, ಲಗ್ನದಿಂದ ಫಾಲೋ ಮಾಡಿ. ದಶಾಭುಕ್ತಿನೇ ಫೈನಲ್. 7ರಲ್ಲಿ ಅವನವನೇ, 8ರಲ್ಲಿ ಇವನವನೇ, ಈ ಅನಾಲಿಸಿಸ್ ಆಫ್ ಪ್ಯಾರಾಲಿಸಿಸ್ಗೆ ಹೋಗಿ ಹುಚ್ಚಾಗ್ಬಿಡ್ತೀರಿ ನೀವು. 100% ಹುಚ್ಚರಾಗ್ತೀರಿ ನೀವು ಡೆಫಿನೆಟ್ಲಿ. ಅರ್ಧಂಬರ್ಧ ಕಲ್ತಾಗ 100% ಹುಚ್ಚರಾಗ್ತೀರ. ಓಕೆ, ಇಲ್ಲಿ ಮದುವೆ ವಿಚಾರದಲ್ಲಿ ಸ್ವಲ್ಪ ವಿಳಂಬ ಆಗ್ತಕ್ಕಂಥದ್ದು, ಬಿಸ್ನೆಸ್ಸಲ್ಲಿ ಸ್ವಲ್ಪ ಕೈ ಸುಟ್ಕೊಳ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಈ ಮದುವೆ ವಿಚಾರದಲ್ಲಿ ಮದುವೆ ಆಗಿರ್ತಕ್ಕಂಥವ್ರಿಗೆ ಸ್ವಲ್ಪ ಬುಧದಶ ಈಗ ಸ್ವಲ್ಪ ಅಷ್ಟು ಒಳ್ಳೆ ಟೈಮ್ ಇಲ್ಲ, ಸ್ವಲ್ಪ ನೆಗೆಟಿವ್ ಟೈಮ್ ಕೊಡ್ತಕ್ಕಂಥದ್ದು ತೋರಿಸ್ತಾ ಇದೆ, ಸ್ವಲ್ಪ ಸಪ್ರೇಷನ್ ತೋರಿಸ್ತಾ ಇದೆ. ಹೊಸ ಸಂಬಂಧ ಬಂದರೂ ಕೂಡ ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥದ್ದು. ಓವರಾಲ್ ಆರೋಗ್ಯ ಕೂಡ ಸ್ವಲ್ಪ ಕೆಡುತ್ತೆ, ಹಾಸ್ಪಿಟಲೈಸೇಷನ್ ತೋರಿಸ್ತಾ ಇದೆ, ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಸ್ವಲ್ಪ ಓವರಾಲ್ ಲಾಸ್ ತೋರಿಸ್ತಾ ಇದೆ. ವೃಷಭ ಲಗ್ನಕ್ಕೆ ಹೋಗೋಣ. ವೃಷಭ ಲಗ್ನದ ವಿದ್ಯಾರ್ಥಿಗಳಿಗೆ ಭಾಳ ಅದ್ಭುತವಾಗಿರ್ತಕ್ಕಂಥ ಸಮಯ, ಎಲ್ಲನೂ ಕೂಡ ಸಕ್ಸಸ್ ಆಗ್ತಕ್ಕಂಥ ಅದು ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೂ ಸಕ್ಸಸ್ ತೋರಿಸ್ತಾ ಇದೆ, ಹಾಗೆ ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೂ ಸಕ್ಸಸ್ ತೋರಿಸ್ತಾ ಇದೆ. ವಿವಾಹ ಜೀವನದಲ್ಲೂ ಕೂಡ ಉತ್ತಮವಾಗಿದೆ. ಒಂದು ವಿವಾಹ ಹೊಸದಾಗಿರ್ತಕ್ಕಂಥವ್ರು ಸಂತಾನದ ವಿಚಾರದಲ್ಲಿ ಲಾಭಕರವಾಗಿದೆ. ಹಾಗೆ ಯಾರ್ಯಾರು ಶೇರ್ಸಲ್ಲಿರ್ತಾರೆ ಸ್ವಲ್ಪ ಲಾಭ, ಅವ್ರ ದಶಾದಲ್ಲೂ ಚೆನ್ನಾಗಿತ್ತು ಅಂದರೆ ಸ್ವಲ್ಪ ಶೇರ್ಸ್ ವಿಚಾರದಲ್ಲಿ ಲಾಭ ಹೆಚ್ಚಾಗಿ ಬರ್ತಕ್ಕಂಥದ್ದು, ಸ್ವಲ್ಪ ಅಪ್ಪಾಗ್ತಕ್ಕಂಥದ್ದು, ಸ್ವಲ್ಪ ಎಸ್ಪೆಷಲಿ ಆ ಕಾಂಬಿನೇಷನ್ ಇರೋರಿಗೆ ಇನ್ನು ಸ್ವಲ್ಪ ಅಧಿಕವಾಗಿರ್ತಕ್ಕಂಥ ಲಾಭ ತೋರಿಸ್ತಾ ಇದೆ. ಹಾಗೆ ಆರೋಗ್ಯದಲ್ಲಿ ಏನೂ ಸಮಸ್ಯೆ ಇಲ್ಲ, ಫಸ್ಟ್ ಕ್ಲಾಸ್ ಆಗಿ ಇರ್ತಕ್ಕಂಥದ್ದು, ಎಲ್ಲ ವಿಚಾರದಲ್ಲೂ ಉತ್ತಮವಾಗಿದೆ, ಯಾವುದೇ ರೀತಿ ತೊಂದರೆ ಇಲ್ಲ ವೃಷಭ ಲಗ್ನದವ್ರಿಗೆ. ಮಿಥುನ ಲಗ್ನ ಹೋಗೋಣ. ಮಿಥುನ ಲಗ್ನದ ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿ ಓದ್ತಾರೆ, ಹೆಸರು ಮಾಡ್ತಕ್ಕಂಥದ್ದು ತೋರಿಸುತ್ತೆ, ಸ್ವಲ್ಪ ಅವಾರ್ಡ್ಸ್ ರಿವಾರ್ಡ್ಸ್ ಬರ್ತಕ್ಕಂಥದ್ದು, ಏನಾದ್ರು ಒಂದು ರೀತಿಯ ಸಭಾಷಗಿರಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಸೊ ಈ ಟೈಮು ನಾನು ಹೇಳ್ದಂಗೆ ಏಪ್ರಿಲ್ ಫಸ್ಟ್ ವೀಕ್ವರೆಗೂ ಇರುತ್ತೆ, ಏನು ಟೆನ್ಷನ್ ಮಾಡ್ಕೊಳ್ತಕ್ಕಂಥದ್ದಿಲ್ಲ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಒಂದು ಪ್ರಮೋಷನ್ ಎಕ್ಸ್ಪೆಕ್ಟ್ ಮಾಡೋರಿಗೆ ಡೆಫಿನೆಟ್ಲಿ ಒಂದು ಪ್ರಮೋಷನ್. ದಶಾಭುಕ್ತಿಗಳಲ್ಲಿ ಬುಧ ಬರಬೇಕು, ಬುಧ ಇದ್ದಾಗ ಒಂದು ರೀತಿಯ ಪ್ರಮೋಷನ್ ಎಕ್ಸ್ಪೆಕ್ಟ್ ಮಾಡ್ತಕ್ಕಂಥ ಸಾಧ್ಯತೆ ತುಂಬ ಸ್ಟ್ರಾಂಗ್ ಆಗಿದೆ. ಹಣಕಾಸು ವಿಚಾರದಲ್ಲೂ ಕೂಡ ಅಧಿಕವಾಗಿರ್ತಕ್ಕಂಥದ್ದು. ಪ್ಲಸ್ ಸ್ವಲ್ಪ ಲ್ಯಾಂಡ್ ಅಥವಾ ಮನೆ ಕಟ್ಟಿಸ್ತಕ್ಕಂಥದ್ದು ಅಥವಾ ಲ್ಯಾಂಡ್ ತೊಗೊಳ್ತಕ್ಕಂಥ ಒಂದು ಕಾಂಬಿನೇಷನ್ ತೋರಿಸ್ತಾ ಇದೆ, ತುಂಬ ಚೆನ್ನಾಗಿದೆ. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೂ ಅತ್ಯಧಿಕವಾಗಿರ್ತಕ್ಕಂಥ ಲಾಭ, ಹೆಚ್ಚಿನ ಲಾಭಾಂಶ ತೋರಿಸ್ತಾ ಇದೆ. ಹೆಸರು ಬರ್ತಕ್ಕಂಥ ತೋರಿಸ್ತಾ ಇದೆ. ಮ್ಯಾರೇಜಲ್ಲಿ ಸ್ವಲ್ಪ ಯಾಕೋ ಒಂದು ಸ್ವಲ್ಪ ನಿರಾಕಾರ ಆಗ್ತಕ್ಕಂಥದ್ದು, ಅಹಂ ಬರ್ತಕ್ಕಂಥದ್ದು, ಹೊಸ ಸಂಬಂಧ ಬಂದಾಗ ಪ್ರತಿಷ್ಠೆಯಿಂದ ಕ್ಯಾನ್ಸಲ್ ಆಗ್ತಕ್ಕಂಥದ್ದು, ಇಷ್ಟ ಆಗದೆ ಇರ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಹೆಲ್ತಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆ ತೋರಿಸ್ತಾ ಇದೆ. ಓವರಾಲ್ ಸ್ವಲ್ಪ ಚೆನ್ನಾಗಿದೆ, ಸ್ವಲ್ಪ ಅಲ್ಲಲ್ಲಿ ಏರಿಯಾದಲ್ಲಿ ಸ್ವಲ್ಪ ವೀಕ್ ಏರಿಯಾ ಇರ್ತಕ್ಕಂಥದ್ದು. ಕರ್ಕಾಟಕ ಲಗ್ನಕ್ಕೆ ಹೋಗೋಣ. ಕರ್ಕಾಟಕ ಲಗ್ನದ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹೆಚ್ಚಿನ ಹೈಯರ್ ಸ್ಟಡೀಸ್ ಹೋಗೋರಿಗೆ ತುಂಬ ಚೆನ್ನಾಗಿದೆ. ಅಬ್ರಾಡ್ ಹೋಗೋರಿಗೆ ಸ್ವಲ್ಪ ಭಾಳ ಅದ್ಭುತವಾಗಿರ್ತಕ್ಕಂಥ ಸಮಯ. ವಿದೇಶದಲ್ಲಿ ಸ್ವಲ್ಪ ವಿದ್ಯಾಭ್ಯಾಸ ಮಾಡ್ತಕ್ಕಂಥವ್ರಿಗೆ ಉತ್ತಮವಾಗಿದೆ. ಹಾಗೆ ಈ ಒಂದು ರಿಸರ್ಚ್ ಮಾಡ್ತಕ್ಕಂಥವ್ರು, ಹೆಚ್ಚಿನ ಒಂದು ಹೈಯರ್ ಡಿಗ್ರಿಗಿನ ಹೆಚ್ಚಾಗಿ PhD ಮಾಡ್ತಕ್ಕಂಥವ್ರು ಅಂಥವ್ರಿಗೆಲ್ಲ ಅನುಕೂಲಕರವಾಗಿ ಟೈಮು. ಬೇರೆಯವ್ರಿಗೆಲ್ಲ ಸ್ವಲ್ಪ ಸಾಧಾರಣವಾಗಿ ಇರ್ತಕ್ಕಂಥದ್ದು, ಸ್ವಲ್ಪ ಸೋಂಬೇರಿತನ ಬರ್ತಕ್ಕಂಥದ್ದು. ಜಾಬಲ್ಲಿ ಏನೋ ಒಂದು ಸ್ವಲ್ಪ ಅಸಮಾಧಾನ ಆಗ್ತಕ್ಕಂಥದ್ದು, ಒಂದು ಕಡೆ ನಿಲ್ಲಕ್ಕಾಗದೇ ಇರ್ತಕ್ಕಂಥದ್ದು, ಸ್ಥಳ ಬದಲಾವಣೆ ಅಥವಾ ಜಾಬ್ ಬದಲಾವಣೆ ಆಗ್ತಕ್ಕಂಥದ್ದು, ಟ್ರಾವೆಲಿಂಗ್ ಕೂಡ ಭಾಳ ಹೆಚ್ಚಾಗಿರ್ತಕ್ಕಂಥದ್ದು, ಅದ್ರ ಜೊತೆಗೆ ಟೆನ್ಷನ್ ಕೂಡ. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ. ಹಾಗೆ ಮ್ಯಾರೇಜಲ್ಲಿರ್ತಕ್ಕಂಥವ್ರು ಸ್ವಲ್ಪ ಸಾಮಾನ್ಯವಾಗಿರ್ತಕ್ಕಂಥದ್ದು, ನಾರ್ಮಲಾಗಿ ಹೋಗುತ್ತೆ. ಹೊಸ ಸಂಬಂಧ ಬಂದಾಗ ಹಿರಿಯರಿಂದ ಸ್ವಲ್ಪ ಮಾನ್ಯತೆ ಪಡೆದು ಮುಂದೆ ಹೋಗ್ತಕ್ಕಂಥ ಸಾಧ್ಯತೆ ಇದೆ. ಆರೋಗ್ಯದಲ್ಲಿ ಉತ್ತಮವಾಗಿದೆ. ಹಣಕಾಸು ವಿಚಾರದಲ್ಲಿ ಸ್ವಲ್ಪ ಓವರಾಲ್ ಮೀಡಿಯಮ್ ಆಗಿರ್ತಕ್ಕಂಥದ್ದು. ಇದು ಕರ್ಕಾಟಕ ಲಗ್ನ. ಸಿಂಹಲಗ್ನಕ್ಕೆ ಹೋಗೋಣ. ಸಿಂಹಲಗ್ನದ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದು, ಸ್ವಲ್ಪ ಟೆನ್ಷನ್ ಆಗ್ತಕ್ಕಂಥದ್ದು, ಸೊ ಯಾವ್ದಾದ್ರು ಒಂದು ರೀತಿಯ ಅಬ್ಸ್ಟಕಲ್ಸ್ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಈ ಜಾಬಲ್ಲಿರ್ತಕ್ಕಂಥವ್ರಿಗೆ ಹೆವಿ ಪ್ರೆಷರ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಸಹಪಾಠಿಗಳಿಂದ ಅಥವಾ ಸಹ ಉದ್ಯೋಗಿಗಳಿಂದ ಕಿರುಕುಳ, ಮತ್ತು ಬಾಸಿಂದ ಸ್ವಲ್ಪ ಏನಾದ್ರು ಒಂದು ಅಪಮಾನ ಅವಮಾನಗಳಾಗ್ತಕ್ಕಂಥದ್ದು. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಟೆನ್ಷನ್ ಇದ್ದರೂ ಕೂಡ ಹಣ ಫ್ಲೋ ಆಗ್ತಕ್ಕಂಥದ್ದು ತುಂಬ ಸ್ಟ್ರಾಂಗ್ ಆಗಿದೆ ಸಿಂಹಲಗ್ನದವ್ರಿಗೆ. ಹಾಗೆ ವಿಶೇಷ ಏನು ಅಂತಂದರೆ, ಯಾರು ಸಿಂಹಲಗ್ನ ಇರ್ತಕ್ಕಂಥವ್ರು ಪಿತ್ರಾರ್ಜಿತ ಆಸ್ತಿಗೆ ಏನಾದ್ರು ಒಂದು ಡಿಸ್ಕಷನ್ ನಡೆದಾಗ ಸ್ವಲ್ಪ ಪಾಸಿಟಿವ್ ಟೈಮ್ ಇದೆ ಗೋಚಾರದಲ್ಲಿ ಈ 2 ಮಂತ್ಸು. ಅಗ್ರಿಕಲ್ಚರ್ ಇಂದ ಹಣ ಬರ್ತಕ್ಕಂಥದ್ದು, ಅಗ್ರಿಕಲ್ಚರ್ ತೊಗೊಳ್ತಕ್ಕಂಥದ್ದು, ಅಥವಾ ಆಲ್ರೆಡಿ ಭೂಮಿ ಇದ್ದರೆ ಅದರಲ್ಲಿ ಮನೆ ಕಟ್ಟಿಸ್ತಕ್ಕಂಥ ಒಂದು ಯೋಗ ಖಂಡಿತ ಈ 2 ಮಂತ್ಸಲ್ಲಿ ಬರ್ತಾ ಇದೆ. ಹಾಗೆ ವಿವಾಹದಲ್ಲಿ ಸ್ವಲ್ಪ ಅಡಚಣೆ, ಗಲಾಟೆಗಳು, ಸ್ವಲ್ಪ ರೀತಿಯ ಸಪ್ರೇಷನ್ನು ತಾತ್ಕಾಲಿಕವಾಗಿ ಕಂಡು ಬರ್ತಾ ಇದೆ. ಹೊಸ ಸಂಬಂಧ ಬಂದಾಗ ಟೆನ್ಷನಿಂದ ಸರೋಗ್ತಕ್ಕಂಥದ್ದು, ಒಂದು ಸ್ವಲ್ಪ ವೈಮನಸ್ಯದಿಂದ ಸರೋಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆ, ಸ್ವಲ್ಪ ಮಟ್ಟಿಗೆ ಒಂದು ರೀತಿಯ ಆಪ್ರೇಷನ್ ಆಗ್ತಕ್ಕಂಥದ್ದು ಹಾಸ್ಪಿಟ್ಲಲ್ಲಿ, ಒಂದು ಸಣ್ಣ ಮೇಜರ್ ಇಲ್ಲ, ಸ್ವಲ್ಪ ಮೀಡಿಯಮ್ ಅಂತ ಹೇಳ್ಬೋದು, ಸ್ವಲ್ಪ ಇಂಡಿಕೇಶನ್ ತೋರಿಸ್ತಾ ಇದೆ. ಇಷ್ಟು ಸಿಂಹಲಗ್ನ. ಕನ್ಯಾ ಲಗ್ನಕ್ಕೆ ಹೋಗೋಣ.
ಕನ್ಯಾ ಲಗ್ನದ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸಹಪಾಠಿಗಳಿಂದ ಸಹಾಯ ಮತ್ತು ಟೀಚರ್ಗಳಿಂದ ಒಂದು ರೀತಿಯ ಸಹಾಯ ಹಸ್ತ ಸಿಗ್ತಕ್ಕಂಥ ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಹೆಚ್ಚಿನ ಜನಸಂಪರ್ಕ, ಹೆಚ್ಚಿನ ಒಂದು ರೀತಿಯ ಮೋರ್ ಪಾರ್ಟ್ನರ್ಸ್ ಮೀಟ್ ಅಂತ ಕರಿಬೋದು. ಎಲ್ಲವೂ ಕೂಡ ಉತ್ತಮವಾಗಿದೆ. ಹಾಗೆ ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಅತ್ಯಧಿಕವಾಗಿರ್ತಕ್ಕಂಥ ಲಾಭ ತೋರಿಸ್ತಾ ಇದೆ. ಹಾಗೆ ವೈವಾಹಿಕ ಜೀವನದಲ್ಲಿ ಉತ್ತಮವಾಗಿದೆ. ಹಾಗೆ ಹೊಸ ಸಂಬಂಧ ಬಂದವ್ರಿಗೆ ಬೇಗ ಕೂಡ್ತಕ್ಕಂಥದ್ದು. ಬಟ್ ಆದರೂ ಕೂಡ ಸ್ವಲ್ಪ ಏನಾದ್ರು ಒಂದು ವಿಚಾರದಲ್ಲಿ ಸ್ವಲ್ಪ ಕಿರಿಕಿರಿ ಅದು ಇದ್ದರೂ ಕೂಡ ವಿವಾಹದಲ್ಲಿ ಉತ್ತಮವಾಗಿರ್ತಕ್ಕಂಥ ಫಲ ತೋರಿಸ್ತಾ ಇದೆ. ಹಾಗೆ ಆರೋಗ್ಯದಲ್ಲಿ ಉತ್ತಮವಾಗಿದೆ, ಯಾವುದೇ ರೀತಿ ಮೇಜರ್ ಸಮಸ್ಯೆ ಇಲ್ಲದೆ ಇರ್ತಕ್ಕಂಥದ್ದು. ಹಣಕಾಸು ವಿಚಾರ, ಹೆಚ್ಚು ಜನರ ಸಂಪರ್ಕ ಮತ್ತು ಮೋರ್ ಫ್ರೆಂಡ್ಸ್ ಟೈಮು ಕನ್ಯಾ ಲಗ್ನದವ್ರಿಗೆ. ತುಲಾ ಲಗ್ನದ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ, ವ್ಯಸನಗಳಿಗೆ ಒಳಗಾಗ್ತಕ್ಕಂಥದ್ದು ಅಥವಾ ಕಾನ್ಸಂಟ್ರೇಷನ್ ಇಲ್ಲದೆ ಇರ್ತಕ್ಕಂಥದ್ದು, ಸಮಯ ವ್ಯರ್ಥ ಮಾಡ್ತಕ್ಕಂಥದ್ದು ತೋರಿಸ್ತದೆ. ಬಟ್ ಆದರೆ ಯಾರು ಇಂಜಿನಿಯರಿಂಗ್ ಲೈನು, ಮೆಡಿಕಲ್ ಲೈನಲ್ಲಿ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಲಾಭಾಂಶವನ್ನು ತೋರಿಸ್ತದೆ. ಅದನ್ನು ಆಸ್ಪೈರ್ ಮಾಡೋರಿಗೆ ಲಾಭಾಂಶ ತೋರಿಸ್ತದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಅದ್ಭುತವಾಗಿದೆ. ಬಟ್ ಆದರೆ ಫಿನಾನ್ಸ್ ಪ್ರಕಾರ ಸ್ವಲ್ಪ ಹಿನ್ನಡೆ ಆಗುತ್ತೆ, ಬರೋ ದುಡ್ಡು ಸ್ವಲ್ಪ ಲೇಟ್ ಆಗುತ್ತೆ. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೂ ಕೂಡ ಉತ್ತಮ ಲಾಭ ತೋರಿಸ್ತಾ ಇದೆ, ಆದರೆ ಅರೈವಲ್ is delayed ಅಂತ ಕರಿತೀವಿ. ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಸಮಸ್ಯೆ ಇದೆ, ಗಲಾಟೆಗಳು, ಸ್ವಲ್ಪ ಜಗಳಗಳು, ವೈಮನಸ್ಯ. ಆದರೆ ಫೈನಾನ್ಷಿಯಲ್ ಫೋಕಸ್ಸಲ್ಲಿ ಇಬ್ಬರೂ ಇದ್ದರೆ, ಫೈನಾನ್ಷಿಯಲ್ ವಿಚಾರದಲ್ಲಿ ಜಾಬಲ್ಲಿದ್ದರೆ ಸ್ವಲ್ಪ ಲಾಭಕರವಾಗಿರ್ತಕ್ಕಂಥ ತೋರಿಸ್ತಾ ಇದೆ, ಅಷ್ಟೊಂದೇನು ಸಮಸ್ಯೆ ಇಲ್ಲ. ಹಾಗೆ ಹೊಸ ಸಂಬಂಧ ಬಂದಾಗ ಮಾತುಕತೆಯಿಂದ ಸ್ವಲ್ಪ ಜಗಳವಾಡಿ ಅಥವಾ ಏನಾದರೂ ಒಂದು ಸತಿ ಎಂಗೇಜ್ಮೆಂಟ್ ಆಗಿ ಕಟ್ಟಾಗ್ತಕ್ಕಂಥದ್ದು ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಕಾಂಬಿನೇಷನ್ ಅಷ್ಟು ಸ್ಟ್ರಾಂಗ್ ಆಗಿಲ್ಲ ತುಲಾ ಲಗ್ನದವ್ರಿಗೆ. ಎಸ್ಪೆಷಲಿ ದಶಾಭುಕ್ತಿ ಬುಧ ಬಂದಿದ್ದಾಗ ಇವೆಲ್ಲ ಎಫೆಕ್ಟು ಟ್ರಾನ್ಸಿಟಿಂದ ನಮಗೆ ಗೋಚಾರ ಫಲದಿಂದ ಸಮಸ್ಯೆ ಆಗ್ತಕ್ಕಂಥ ತೋರಿಸುತ್ತೆ. ಹಾಗೆಯೇ ಅನಾರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥದ್ದು, ಕಾಯಿಲೆಯಿಂದ ಬಳಲ್ತಕ್ಕಂಥದ್ದು ಸ್ವಲ್ಪ ದೀರ್ಘಕಾಲದ್ದು ಒಂದು 2 ಮಂತ್ಸ್ ಸ್ವಲ್ಪ ಸಮಸ್ಯೆ ಇರ್ತಕ್ಕಂಥದ್ದು ತೋರಿಸ್ತಾ ಇದೆ. Overall money wise is good, but ಕೆಲವು ಏರಿಯಾದಲ್ಲಿ ಸ್ವಲ್ಪ ನೆಗೆಟಿವಿಟಿ ಇದೆ. ವೃಶ್ಚಿಕ ಲಗ್ನ ತಗೊಳ್ಳೋಣ. ವೃಶ್ಚಿಕ ಲಗ್ನದ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಬುದ್ಧಿವಂತಿಕೆಯಿಂದ ಜಯಗಳಿಸ್ತಕ್ಕಂಥ ಕಾಂಬಿನೇಷನ್ ತೋರಿಸ್ತಾ ಇದೆ. ಹಾಗೆ ಉತ್ತಮವಾಗಿರ್ತಕ್ಕಂಥ ಫಲಿತಾಂಶ ಸ್ವಲ್ಪ ಲೇಟ್ ಆದರೂ ಕೂಡ ಜಯಗಳಿಸ್ತಕ್ಕಂಥ ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಏನೋ ಒಂಥರ ಕಿರಿಕಿರಿ, ಜಾಬಲ್ಲಿ ಅಸಮಾಧಾನ, ಬಾಸ್ ಕಿರಿಕಿರಿ, ಜಾಬ್ ಬಿಡೋ ಚಾನ್ಸಸ್ ಥರ ಪ್ರೆಷರ್ ಜಾಸ್ತಿ, ಜಾಬ್ ಬಿಟ್ಟು ಬೇರೆ ಕಡೆ ಹೋಗಬೇಕು ಅನ್ನೋದು ತುಂಬ ಹಂಬಲಿಸ್ತಕ್ಕಂಥದ್ದು, ತುಂಬ ಹೆಚ್ಚಾಗಿ ಕಾಡ್ತಕ್ಕಂಥದ್ದು ಕಾಂಬಿನೇಷನ್ ತೋರಿಸ್ತದೆ. ಬಿಸ್ನೆಸ್ಸಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಾಯಿದೆ. ಕೊಡ್ತಕ್ಕಂಥ ಹಣ ಸ್ವಲ್ಪ ಲೇಟಾಗಿ ಬರ್ಬೋದು, ಅಥವಾ ವ್ಯಾಪಾರದಲ್ಲಿ ಸ್ವಲ್ಪ ನಷ್ಟವನ್ನು ಅನುಭವಿಸೋದು, ಅಥವಾ ನಷ್ಟಕ್ಕಿಂತ ಹೆಚ್ಚಾಗಿ ನೋ ಪ್ರಾಫಿಟ್ ನೋ ಲಾಸ್ ಥರ, ನೋ ಪ್ರಾಫಿಟ್ ನೋ ಲಾಸ್ ಒಂಥರ ಈಕ್ವಿಲಿಬ್ರಿಯಂ ಸ್ಟೇಟಲ್ಲಿ ಇರ್ತಕ್ಕಂಥ ತೋರಿಸ್ತಾ ಇದೆ. ಹಾಗೆ ಈ ಒಂದು ಮ್ಯಾರೇಜ್ ವಿಚಾರದಲ್ಲಿ ಸ್ವಲ್ಪ ಉತ್ತಮವಾಗಿದೆ, ಸಾಂಸಾರಿಕ ವಿಚಾರದಲ್ಲಿ ಉತ್ತಮವಾಗಿದೆ. ಹೊಸ ಸಂಬಂಧ ಬಂದಾಗ ಸ್ವಲ್ಪ ಸೆಲೆಕ್ಟಿವ್ ಆಗ್ತಕ್ಕಂಥದ್ದು ತೋರಿಸ್ತದೆ, ಅಥವಾ ಒನ್ ಸೈಡೆಡ್ ಇಂಟ್ರೆಸ್ಟ್ ತೋರಿಸ್ತದೆ. ನಮಗೆಲ್ಲನೂ ಒಪ್ಪಿಗೆ ಆಗಿದೆ, ಅವ್ರ ಕಡೆ ಒಪ್ತಾ ಇಲ್ಲ, ಒಂದು ರೀತಿಯ ಒಲವು, ಒಂದು ರೀತಿ ಅವ್ರು ಬೇಕೇ ಬೇಕು ಅನ್ನೋ ಒಂದು ವಿಚಾರ. ಸ್ವಲ್ಪ ಸೆಲೆಕ್ಟಿವ್ ಆಗ್ತಾರೆ ಒಂದು ಸೈಡು, ಇಲ್ಲಾಂದರೆ ಅಂಥವರೇ ಬೇಕು ಅಂತಕ್ಕಂಥದ್ದು ಸ್ವಲ್ಪ ಅದರಿಂದ ಒಂದು ಸ್ವಲ್ಪ ಡಿಪ್ರೆಷನ್ಗೆ ಹೋಗ್ತಕ್ಕಂಥದ್ದು ತೋರಿಸ್ತದೆ. ಆರೋಗ್ಯದಲ್ಲಿ ಉತ್ತಮ, ಹಣಕಾಸು ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ ಸ್ವಲ್ಪ ವೃಶ್ಚಿಕ ಲಗ್ನದವ್ರಿಗೆ. ಧನುರ್ಲಗ್ನ. ಧನುರ್ಲಗ್ನದ ವಿದ್ಯಾರ್ಥಿಗಳಿಗೆ ಭಾಳ ಅತ್ಯುತ್ತಮವಾಗಿರ್ತಕ್ಕಂಥ ಸಮಯ, ಹೆಚ್ಚಿನ ವಿದ್ಯಾರ್ಜನೆ ಆಗುತ್ತೆ, ಒಳ್ಳೆ ಫಲಿತಾಂಶ ಬರ್ತಕ್ಕಂಥದ್ದು, ಎಲ್ಲ ರೀತಿಯ ಪ್ರಶಂಸೆ ಬರ್ತಕ್ಕಂಥದ್ದು. ಜಾಬಲ್ಲಿರ್ತಕ್ಕಂಥವ್ರಿಗೆ ಯಾಕೋ ಒಂದು ಸ್ವಲ್ಪ ಸಮಾಧಾನ ಇಲ್ಲದೆ ಇರ್ತಕ್ಕಂಥದ್ದು, ಹೆಚ್ಚಿನ ಆಸಕ್ತಿ ಇಲ್ಲದೆ ಇರ್ತಕ್ಕಂಥದ್ದು. ವರ್ಕ್ ಫ್ರಮ್ ಹೋಮ್ ಭಾಳ ಇಷ್ಟ ಪಡ್ತಾರೆ. ಸ್ವಲ್ಪ ಮನೇಲೇ ಸ್ವಲ್ಪ ಹೆಚ್ಚಿಗೆ ಕೆಲಸ ಮಾಡೋಣ, ಆಫೀಸ್ಗಿಂತ ಹೆಚ್ಚಾಗಿ ಅಂತ ಹೇಳಿ ಮನಸ್ಸು ಸ್ವಲ್ಪ ಹೆಚ್ಚಾಗಿ ಬಾಧೆ ಆಗ್ತಕ್ಕಂಥದ್ದು. ಹಾಗೆ ಬಿಸ್ನೆಸ್ಸಲ್ಲೂ ಕೂಡ ಸಾಧಾರಣವಾಗಿರ್ತಕ್ಕಂಥ ಫಲ. ಆರ್ಕಿಟೆಕ್ಟು, ಸಿವಿಲ್ ಇಂಜಿನಿಯರ್ ಅವ್ರಿಗೆ ಹೆಚ್ಚಿನ ಲಾಭಾಂಶ. ಹಾಗೆ ಯಾರು ಮನೆ ತೊಗೊಳ್ಬೇಕು ಅಂತಕ್ಕಂಥವ್ರಿಗೆ ಈ ಧನುರ್ ಲಗ್ನದವ್ರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ವಿಚಾರ. ಸೊ ಹೊಸ ಲ್ಯಾಂಡ್ ಖರೀದಿ ಅಥವಾ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್, ರಿನೋವೇಷನ್ ಅಥವಾ ಮನೆಗೆ ಹೊಸದಾಗಿರ್ತಕ್ಕಂಥ ಏನಾದ್ರು ಒಂದು item, TV, fridge, washing machine ಏನೋ ಬರ್ತಕ್ಕಂಥ ಸಾಧ್ಯತೆ ಭಾಳ ಭಾಳ ಹೆಚ್ಚಾಗಿ ಕಂಡುಬರ್ತಾ ಇದೆ. ವಿವಾಹದಲ್ಲಿ ಸ್ವಲ್ಪ ಹಿಂದೆ ಮುಂದೆ ಆಗ್ತಕ್ಕಂಥದ್ದು, ವಿವಾಹ ಜೀವನದಲ್ಲಿ, ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಲಾಸ್ ಆಫ್ ಲವ್ ತೋರಿಸ್ತದೆ. ನಾರ್ಮಲ್ ಆಗಿರುತ್ತೆ. ಫೋರ್ತ್ ಹೌಸ್ ಯಾವಾಗಲೂ ಕೂಡ ಲಾಸ್ ಆಫ್ ಲವ್ ತೋರಿಸುತ್ತೆ, ಬಟ್ it will be ಒಂಥರ ನ್ಯೂಟ್ರಲ್ ಕಾಂಬಿನೇಷನ್ ಅದು ಹೆಚ್ಚಾಗಿ. ಹಾಗೆ ಹೊಸ ಸಂಬಂಧ ಬಂದಾಗ ಸ್ವಲ್ಪ ಒನ್ ಸೈಡೆಡ್ ಆಗ್ತಕ್ಕಂಥದ್ದು ತೋರಿಸುತ್ತೆ. ನಮ್ಗೆ ಇಷ್ಟ ಇಲ್ಲ ಅಂದರೆ ಅವ್ರು ಬಲವಂತ ಮಾಡ್ತಕ್ಕಂಥ ಒಂದು ಸಾಧ್ಯತೆ ತೋರಿಸ್ತದೆ. ಆರೋಗ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆ ಕಂಡು ಬರ್ತಾ ಇದೆ. ಮುಂದಿನ ಲಗ್ನಕ್ಕೆ ಹೋಗೋಣ, ಮಕರ ಲಗ್ನ. ಮಕರ ಲಗ್ನದ ವಿದ್ಯಾರ್ಥಿಗಳು ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದು, ಆಸಕ್ತಿ ಕಳ್ಕೊಳ್ತಕ್ಕಂಥದ್ದು, ಓದಿನಲ್ಲಿ ವ್ಯಸನಗಳಿಗೆ ಒಳಗಾಗ್ತಕ್ಕಂಥದ್ದು ತೋರಿಸ್ತದೆ. ಸ್ವಲ್ಪ ರಿಸಲ್ಟು ಸ್ವಲ್ಪ ನೆಗೆಟಿವ್ ಬರ್ತಕ್ಕಂಥ ಸಾಧ್ಯತೆ ಏಪ್ರಿಲ್ವರೆಗೂ ತೋರಿಸ್ತಾ ಇದೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಹೆಚ್ಚಿನ ಒಂದು ಎಫರ್ಟ್ ಹಾಕಬೇಕು, ಹೆಚ್ಚಿನ ಒಂದು ಕರೇಜ್, ಶಕ್ತಿ ಬಿಲ್ಡ್ ಮಾಡಬೇಕು. ಏನಾದ್ರು ಕೆಲಸ ಮಾಡೋಕ್ಕೆ ಸಿಕ್ಕಾಪಟ್ಟೆ ಒಂಥರ ನೆಟ್ವರ್ಕಿಂಗು ಮತ್ತು ಹಾರ್ಡ್ ವರ್ಕು ಮತ್ತು ಬ್ಯುಸಿ ಹೆಚ್ಚಾಗಿ ತೋರಿಸ್ತಾ ಇದೆ. ಆದರೂ ಕೂಡ ಲಾಭಾಂಶದಲ್ಲಿ ಸ್ವಲ್ಪ ಕಮ್ಮಿ. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಹೆಚ್ಚಿನ ಒಂದು ಕಮಿಷನ್ ಬರ್ತಕ್ಕಂಥದ್ದು, ಹೆಚ್ಚಿನ ವ್ಯಾಪಾರ ಆಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಹಾಗೆ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥ ಫಲ, ಸ್ವಲ್ಪ ಅಂಡರ್ಗ್ರೌಂಡಲ್ಲಿ ಸ್ವಲ್ಪ ಕಟಬಿಟಿ ಆಗಿದ್ದರೂ ಕೂಡ ಸ್ವಲ್ಪ ಮಾತುಕತೆಯಲ್ಲಿ ವಿಚಾರದಲ್ಲಿ ಸ್ವಲ್ಪ ನಾರ್ಮಲ್ ಆಗಿದ್ದರೂ ಕೂಡ ಅಂಡರ್ಗ್ರೌಂಡಲ್ಲಿ ಸ್ವಲ್ಪ ಫೈರ್ ಫೈಟಿಂಗ್ ಥರ ಕಂಡು ಬರ್ತಾ ಇದೆ. ಹೊಸ ಸಂಬಂಧ ಬಂದಾಗ ಮಾತುಕತೆ ಆಗುತ್ತೆ, ಬಟ್ ಆದರೆ it will not fructify combination ತೋರಿಸ್ತಾ ಇದೆ. ಆರೋಗ್ಯದಲ್ಲಿ ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥದ್ದು, ಅಂಥದ್ದೇನು ಮೇಜರ್ ಏನು ಪ್ರಾಬ್ಲಮ್ ಇಲ್ಲ. ಹಣಕಾಸು ವಿಚಾರದಲ್ಲಿ ಸ್ವಲ್ಪ ಕಮಿಷನ್ ವಿಚಾರದಲ್ಲಿ ಉತ್ತಮವಾಗಿದೆ. ಇಷ್ಟು ಮಕರ ಲಗ್ನ. ಕುಂಭ ಲಗ್ನಕ್ಕೆ ಹೋಗೋಣ.
ಕುಂಭಲಗ್ನದ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥ ರಿಸಲ್ಟ್ ತೋರಿಸ್ತದೆ, ಹೆಚ್ಚಿನ ರಿಸಲ್ಟ್ ಬರ್ತಾ ಇಲ್ಲ. ಸ್ವಲ್ಪ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ರಿಸಲ್ಟ್ ವೈಸು ಸ್ವಲ್ಪ ನಾರ್ಮಲ್ ಮೀಡಿಯಮ್ ಆಗಿ ಬರುತ್ತೆ. ಜಾಬಲ್ಲಿ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಹಣದ ಒಂದು ವಿಚಾರದಲ್ಲಿ ದುಡ್ಡು ಬರುತ್ತೆ, ಹಾಗೆ ಯಾರಿಗಾರು ಒಂದು ಸ್ವಲ್ಪ ಸಮ್ ಪರ್ಸೆಂಟೇಜ್ ಕೊಟ್ಬಿಟ್ಟು ಕಳ್ಕೊಂಡ್ಬಿಡ್ತಾರೆ. ಹಾಗೆ ಇನ್ನೊಂದು ಮೇಜರ್ ವಿಚಾರ ಏನು ಅಂತಂದರೆ, ಈ ಟೈಮಲ್ಲಿ ಯಾವ್ದಾದ್ರು ಬಿಸ್ನೆಸ್ ಮಾಡಿ ಲಾಸ್ ಮಾಡ್ಕೊಳ್ತಕ್ಕಂಥದ್ದು ತೋರಿಸ್ತಾ ಇದೆ, ಸ್ವಲ್ಪ ಹುಷಾರಾಗಿರಬೇಕು. ಬಿಸ್ನೆಸ್ಸಲ್ಲಿ ಆಲ್ರೆಡಿ ಇರೋರಿಗೆ ಸ್ವಲ್ಪ ಲಾಭ ತೋರಿಸ್ತಾ ಇದೆ, ಹಾಗೆ ಲಾಸು ತೋರಿಸ್ತಾ ಇದೆ. ಹೊಸದಾಗಿ ಸ್ಟಾರ್ಟ್ ಮಾಡಿದಾಗ ಒಂಥರ ಆಗುತ್ತೆ, ರನ್ನಿಂಗಲ್ಲಿ ಇರೋರ್ಗೆ ಒಂಥರ ಆಗುತ್ತೆ. ಹಾಗೆ ವಿವಾಹದಲ್ಲಿ ಸ್ವಲ್ಪ ಉತ್ತಮವಾಗಿರ್ತಕ್ಕಂಥ ಟೈಮು, ಹೆಚ್ಚಿನ ಒಂದು ಫ್ಯಾಮಿಲಿ ಗ್ಯಾದರಿಂಗ್, ಫ್ಯಾಮಿಲಿ ಇದು ಕಂಡು ಬರ್ತಾ ಇದೆ. ಹೊಸ ಸಂಬಂಧ ಬಂದರೂ ಕೂಡ ಉತ್ತಮವಾಗಿ ಸೆಟ್ ಆಗ್ತಕ್ಕಂಥದ್ದು ವಿಶೇಷವಾಗಿ ಕಂಡು ಬರ್ತಾ ಇದೆ. ಆರೋಗ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆ ತೋರಿಸ್ತಾ ಇದೆ. ಓವರಾಲ್ ಸ್ವಲ್ಪ ಫಿನಾನ್ಸಲ್ಲಿ ಜ್ಯುವೆಲರಿ ಪರ್ಚೇಸು ಅಥವಾ ಬ್ಯಾಂಕ್ ಬ್ಯಾಲೆನ್ಸ್ ಇದೇನಂತಾರೆ FD ಅಂತ ಏನು ಹೇಳ್ತಾರೆ ಅದು ಇನ್ವೆಸ್ಟ್ ಮಾಡ್ತಕ್ಕಂಥದ್ದು, ಅಥವಾ ಇನ್ನೇನಾದ್ರು ಹೂಡಿಕೆ ಮಾಡ್ತಕ್ಕಂಥದ್ದು, ಸ್ವಲ್ಪ ಜ್ಯುವೆಲರಿ ಜೆಮ್ಸ್ ಪರ್ಚೇಸ್ ಮಾಡ್ತಕ್ಕಂಥದ್ದು ಸ್ವಲ್ಪ ವಿಶೇಷವಾಗಿ ಕುಂಭ ಲಗ್ನದಲ್ಲಿ ತೋರಿಸ್ತದೆ. ಮುಂದಿನ ಲಗ್ನಕ್ಕೆ ಹೋಗೋಣ. ಮೀನ, ಕೊನೆಯದು. ಮೀನ ಲಗ್ನದ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸೆಲ್ಫ್ ಎಫರ್ಟ್ ಜಾಸ್ತಿ. ಸೆಲ್ಫ್ ಎಫರ್ಟು ಹಾರ್ಡ್ ವರ್ಕ್ ಮಾಡಿದಾಗ ರಿಸಲ್ಟ್ ಬರ್ತಕ್ಕಂಥದ್ದು ತೋರಿಸುತ್ತೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಒಂದು ರೀತಿಯ ಎಷ್ಟೇ ಕೆಲಸ ಮಾಡಿದ್ರೂ ಕೂಡ ಹೆಚ್ಚಿನ ಒಂದು ಪ್ರಶಂಸೆ ಸಿಗದೇ ಇರತಕ್ಕಂಥದ್ದು, ಎಷ್ಟೇ ಸ್ಮಾರ್ಟ್ ವರ್ಕ್ ಆಗಲಿ ಹಾರ್ಡ್ ವರ್ಕ್ ಮಾಡಿದ್ರು ಕೂಡ ನೋ ರಿಸಲ್ಟ್ ನೋ ಸಕ್ಸಸ್ ತೋರಿಸ್ತಕ್ಕಂಥದ್ದು. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಲಾಭಾಂಶ ಭಾಳ ಕಮ್ಮಿ ತೋರಿಸ್ತಾ ಇದೆ. ಹಾಗೆ ವಿವಾಹದಲ್ಲಿ ಒಂದು ರೀತಿಯ ಒಂಟಿತನ, ಒಂದು ರೀತಿಯ ಸಿಂಗಲ್ ಹ್ಯಾಂಡೆಡ್ ಫೋಕಸ್ಸು, ನಾನೇ ಎಲ್ಲ ಮಾಡಬೇಕು, ಯಾವುದೋ ಸಪೋರ್ಟ್ ಇಲ್ಲದೆ ಇರತಕ್ಕಂಥದ್ದು ಭಾಳ ಹೆಚ್ಚಾಗಿ ತೋರಿಸ್ತಾ ಇದೆ. ಹೊಸ ಸಂಬಂಧಗಳು ಬಂದಾಗ ಸ್ವಲ್ಪ ಇಂಟ್ರೆಸ್ಟ್ ಕಮ್ಮಿ ಆಗ್ತಕ್ಕಂಥದ್ದು, ಎಂಥದ್ದೇ ತೋರಿಸಿದ್ರು ಕೂಡ ಬೇಡ ಅಂತಕ್ಕಂಥ ಒಂದು ಮನಸ್ಥಿತಿ ಪರಿಸ್ಥಿತಿ ಬರ್ತಕ್ಕಂಥದ್ದು. ಆರೋಗ್ಯದಲ್ಲಿ ಸ್ವಲ್ಪ ಸಾಮಾನ್ಯವಾಗಿರ್ತಕ್ಕಂಥ ಒಂದು ಫಲ. ಸೊ ಹಾಗೆ ಹಣಕಾಸು ವಿಚಾರದಲ್ಲಿ ಸ್ವಲ್ಪ ಉತ್ತಮವಾಗಿರ್ತಕ್ಕಂಥ ಅಂದರೆ ಕಷ್ಟದಿಂದ ಉತ್ತಮ ಅಂತ ಹೇಳ್ಬೋದು ಅಷ್ಟೇ. ಒಳ್ಳೆಯದಾಗಲಿ. ಕರೆ ತೊಗೊಂಡೋಗೋಣ. ನಮಸ್ಕಾರ,
ನಮಸ್ಕಾರ ಗುರುಗಳೇ.
ಯಾರ ಬಗ್ಗೆ ಕೇಳಬೇಕು?
ನಮ್ಮ ಬಗ್ಗೆನೇ ಕೇಳಬೇಕಿತ್ತು.
ಪ್ರಶ್ನಾಶಾಸ್ತ್ರಕ್ಕೆ ಹೋಗ್ಲಾ, ಡೇಟ್ ಆಫ್ ಬರ್ತ್ಗೆ ಹೋಗ್ಲಾ?
ಪ್ರಶ್ನಾಶಾಸ್ತ್ರ.
ಓಕೆ, 1 to 241 number ಹೇಳಿ.
ಒಂದು.
1. ಏನು ಪ್ರಶ್ನೆ?
ಹಾಂ, ಮದುವೆ ಬಗ್ಗೆ ಕೇಳಬೇಕಿತ್ತು, ಯಾವಾಗ ಆಗುತ್ತೆ ಅಂತ.
ಯಾವಾಗ ಆಗುತ್ತೆ ಅಂತ ನೀವು ಅಂದ್ಕೊಂಡಾಗ ಆಗುತ್ತೆ. ಮ್ಯಾರೇಜ್ ಅನ್ನೋದು ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ. ಆಫರ್ಗಳು ಬರುತ್ತೆ, ಆಗೋದು ಬಿಡೋದು ಅವರವರ ಮನಸ್ಸಿಗೆ ಬಿಟ್ಟಿರತಕ್ಕಂಥದ್ದು. ಇವತ್ತು ಎಷ್ಟೋ ಜನಕ್ಕೆ 100 ಹುಡುಗನ್ ನೋಡಿದ್ವಿ ಅಂತಾರೆ, 100 ಎಷ್ಟು ಜನ 100 ನೋಡಿದ್ವಿ ಅಂತಾರೆ. ಆ 100 ನೋಡಿದಾಗ ಎಷ್ಟು ಸೆಲೆಕ್ಟ್ ಆಯಿತು ಅಂತಂದರೆ ಏನು ಯಾವುದು ಸರಿಯಾಗಿ ಬಂದಿಲ್ಲ ಅಂತಾರೆ. ಜಾತಕ ಬಂದರೆ ಮನೆತನ ಬರಲ್ಲ ಅಂತಾರೆ, ಮನೆ ಬಂದರೆ ಹುಡುಗ ಸರಿ ಇಲ್ಲ ಅಂತಾರೆ. ಅಯ್ಯಯ್ಯಪ್ಪ.
ಮನುಷ್ಯನಿಗೆ ಈ ಮದುವೆ ವಿಚಾರದಲ್ಲಿ ಸ್ವಲ್ಪ ಕಷ್ಟವೇ, ಬೇಗ ಬೇಗ ಆದರೆ ಒಳ್ಳೆಯದು. ನೋಡೋಣ, ಒಂದು ಏನು ಕೊಟ್ಟಿದ್ದಾರೆ ಅಂತ ನೋಡೋಣ. ಕೇಳಿರ್ತಕ್ಕಂಥದ್ದು ಮೇಷ ಲಗ್ನದಲ್ಲಿ ಕೇಳಿದ್ದೀರಾ. ಸೊ 7ನೇ ಮನೆ ಕೊಡುತ್ತಾ 12 ಬಂದ್ಬಿಟ್ಟಿದೆ. ಓಕೆ, ವಿವಾಹದಲ್ಲಿ ಯಾವಾಗಲೂ ಕೂಡ ಅಡಚಣೆ, ವಿವಾಹ ಆದಮೇಲೂ ಕೂಡ ಒಂದು ಸ್ವಲ್ಪ ಸಮಸ್ಯೆ ಯಾಕೋ ಈ ರೀತಿ ಇದೆ. ಲೈನಲ್ಲಿ ಇದ್ದೀರಾ?
ಹೌದು ಗುರುಗಳೇ.
ಎಷ್ಟು ಏಜು?
25.
25. ವಿವಾಹ ಯಾಕೋ ಪ್ರಶ್ನಾಶಾಸ್ತ್ರದಲ್ಲಿ ಸರಿಯಾಗಿ ಬರ್ತಾ ಇಲ್ಲ, ಸ್ವಲ್ಪ ನೋಡಿಕೊಂಡು ಮಾಡ್ಕೊಳ್ಳಿ ಅಂತ ಗ್ರಹಗಳು ಹೇಳ್ತಾ ಇದ್ದಾವೆ. It is not lucrative, ಸ್ವಲ್ಪ ಕಷ್ಟವೇ. ಯಾವಾಗ ಆಗುತ್ತೆ ಅನ್ನೋದು ನಿಮ್ಮ ಪ್ರಶ್ನೆ, ಅದನ್ನು ನೋಡ್ತೀನಿ ನಾನು. ನಾವು ಯಾಕಂದರೆ ಮದುವೆ ಜೀವನ ಫಸ್ಟ್ ನೋಡ್ಬಿಡ್ತೀವಿ, ಆಮೇಲೆ ಯಾವಾಗ ಆಗುತ್ತೆ ಅದು ಹಾಗೇ ಆಗುತ್ತೆ, ಎಲ್ಲೂ ಹೋಗಲ್ಲ ಅದು. 25 ಜೂನ್ವರೆಗೂ ಕೂಡ ಶನಿ ಇದೆ, ಆಮೇಲೆ ಬುಧ ಬರ್ತಾನೆ. ಶನಿ ಕಾಂಬಿನೇಷನ್ 2, 10 ಇದೆ, ಬುಧನ ಕಾಂಬಿನೇಷನ್ 12 ಇದೆ. ಆದರೆ ಈ ಸದ್ಯಕ್ಕೆ ಜುಲೈ ಒಳಗಡೆ ಆಗೋಗಬೇಕು. ಅದು ಬಿಟ್ಟರೆ ನೆಕ್ಸ್ಟು ಬುಧ ಆದಮೇಲೆ ಕೇತುನಲ್ಲಿ ಆಗುತ್ತೆ 11 ಇರೋದ್ರಿಂದ, ಅಂದರೆ ನಮ್ಮ ಆಸೆ ಆಕಾಂಕ್ಷೆಗಳು 11. ಸೊ ಆ ವಿಚಾರಕ್ಕೆ ಇಲ್ಲಿ ನನ್ನ ಸಜೆಷನ್ನು ಶೀಘ್ರವಾಗಿ ಆಗಬೇಕು ಅಂತಂದಾಗ ಇಲ್ಲಿ 12ನೇ ಮನೆ ಬಂದಿರೋ ಶುಕ್ರ ಇರ್ತಕ್ಕಂಥದ್ದು, ಆಕೆ 12 ಮತ್ತು 1 11 ಕಾಂಬಿನೇಷನ್ ಇರ್ತಕ್ಕಂಥ ಶನಿ. ಸ್ವಲ್ಪ ಮೊಸರು ಮತ್ತು ಎಳ್ಳೆಣ್ಣೆ ದಾನ ಮಾಡಿ, ಒಳ್ಳೆಯದಾಗಲಿ. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ,
ನಮಸ್ತೆ ಗುರುಗಳೇ.
ಹೇಳಿ
ನನ್ನ ಮಗನ ಡೇಟ್ ಆಫ್ ಬರ್ತ್ ಹೇಳ್ತೀನಿ ಸರ್.
ಹೇಳಿ.
6/1/2003 ರಾತ್ರಿ 6/1/2003 ರಾತ್ರಿ 8:40.
6/1/2003 8:40 ಸಮಯ.
ಶಿವಮೊಗ್ಗ.
ಹುಟ್ಟಿದ್ದು ಶಿವಮೊಗ್ಗ.
ಶಿವಮೊಗ್ಗ.
ಶಿವಮೊಗ್ಗ. ಒಂದು ನಿಮಿಷ. 6 ಜನವರಿನಾ 2003.
ಹಾಂ ಸರ್, ಜನವರಿ 2003 ರಾತ್ರಿ 8:40 ಶಿವಮೊಗ್ಗ.
ಕುಂಭರಾಶಿಲಿ ಹುಟ್ಟಿದ್ದಾರೆ, ಶತಭಿಷ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ. ಸದ್ಯಕ್ಕೆ ಇವಾಗ ಗುರುದಶನೆ ನಡೀತಾ ಇದೆ. ಗುರುದಶದಲ್ಲಿ 6, 3, 12 ವಿವಾಹ ಸ್ವಲ್ಪ ಲೇಟ್ ಆಗುತ್ತೆ, ಕೆಲಸದಲ್ಲಿ ಸ್ವಲ್ಪ ಹಿಂದೆ ಮುಂದೆ ಆಗುತ್ತೆ. ಏನು ಕೇಳಬೇಕು ಪ್ರಶ್ನೆ?
ಸರ್ ಅದೇ ಅವ್ರು ಸಾಫ್ಟ್ವೇರ್ ಕೆಲಸಕ್ಕೆ ಹೋಗ್ಬೇಕಿತ್ತು. ಹಿಂದೊಂದು ಸರಿ ಸರ್ ಅವರು ನಿಮ್ಮ ಇದನ್ನು ಆಫೀಸ್ ಕಾಂಟ್ಯಾಕ್ಟ್ ಮಾಡಿದ್ದೆ ಸರ್.
ಹ್ಞೂ ಹ್ಞೂ
ಅಕ್ಟೋಬರ್ ನವಂಬರಲ್ಲಿ ಕೆಲಸ ಆಗತ್ತೆ ಅಂತೇಳಿ ಒಂದು ರುದ್ರಾಕ್ಷಿ ಮತ್ತೆ ಒಂದು ರಿಂಗನ್ನು ಇದು ಮಾಡಿದ್ರು, ಸಜೆಷನ್ ಮಾಡಿದ್ರು.
ನನ್ನ ಆಫೀಸ್ ಅಂದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರ ಸರ್ ಫಸ್ಟು?
ಹಾಂ ಸರ್, ನಿಮ್ಮನ್ನು ಫಸ್ಟ್ ಕಾಂಟ್ಯಾಕ್ಟ್ ಮಾಡಿದ್ವಿ, ನೀವು ಕೆಲಸ ಆಗತ್ತೆ ಅಂತ ಹೇಳಿದ್ರೆ ಆಮೇಲೆ ನಿಮ್ಮ ಆಫೀಸ್ ಕಾಂಟ್ಯಾಕ್ಟ್ ಮಾಡಿದೆ ಅಸ್ಟ್ರೋಲೈಟಲ್ಲಿ.
ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದಂದರೆ ಕಾಲಲ್ಲ,
ಹಾಂ ಸರ್, ಕಾಲಲ್ಲಿ.
ಕನ್ಸಲ್ಟೇಷನ್ ತೊಗೊಂಡ?
ಹಾಂ ಸರ್, ಹೌದು.
ಹಾಂ, ನಾನು ಅದೇ ಹೇಳಿರ್ತೀನಿ. ಸೊ 12 ಅಂದರೆ ಬೇರೆ ಕಡೆ ಹೋಗಬೇಕು, ಸ್ವಲ್ಪ ಹಿಂದೆ ಮುಂದೆ ಆಗಿ. ನಾನು ಇವತ್ತೇನು ಹೇಳ್ತೀನೋ 10 ವರ್ಷ ಆದಮೇಲೆ ಇದೇ ಹೇಳೋದು, ಇದೇ ಟೈಮ್ ಇದ್ದರೆ.
ನಿಜ ನಿಜ ಸರ್, ಅದೇ ಆಗಿರಲಿಲ್ಲ, ಅದಕ್ಕೆ ನೋಡೋಣ ಅಂತ ಡೇಟ್ ಆಫ್ ಬರ್ತ್ ಹೇಳಿ ಸರ್.
ಹಾಂ, ಮತ್ತೆ ಅಲ್ವಾ, ಈಗ ಗುರುದಶೆ ನಡೀತಾ ಇದೆ, ಬುಧ ಭುಕ್ತಿ ನಡೀತಾ ಇದೆ.
ಹಾಂ
ಅಂತರ್ಭುಕ್ತಿಲಿ ಈಗ 2025 ಮೇ ಆದಮೇಲೆ ಗುರು ಆದಮೇಲೆ ಶನಿ ಬರ್ತಾನೆ. ಶನಿ ಕಾಂಬಿನೇಷನ್ ನೋಡಿದಾಗ ನಮಗೆ 4, 5, 10. ಸ್ವಲ್ಪ ಇದೇನು ಅಂತಂದರೆ 12, 6 ಬಂದಾಗ ಅವ್ರಿಗೆ ಸಣ್ಣ ಸ್ಯಾಲ್ರಿಗೆಲ್ಲ ಹೋಗಲ್ಲ, ಸ್ವಲ್ಪ ಸ್ಯಾಲ್ರಿ ಜಾಸ್ತಿ ಇದ್ರೇ ಹೋಗೋದು. 10,000ಕ್ಕೆ ಬಾ ಅಂತ ಕರೀತಾರೆ, ಹೋಗಲ್ಲ ಅವರು.
20, 20ರ ಮೇಲೇ ಬರಬೇಕು. 20, 25, 40, 30, ನಾನು ಸುಮ್ಮನೆ ಜನರಲಾಗಿ ಹೇಳಿದ್ದು. ಅಂಥದ್ದೇನು ಮೇಜರ್ ಕಡಲೆಕಾಳು ಸ್ವಲ್ಪ ದಾನ ಮಾಡಿ, ಡೆಫಿನೆಟ್ಲಿ ಸಿಗುತ್ತೆ. 6 ಡೆಫಿನೆಟ್ಲಿ ಸಿಗ್ತಕ್ಕಂಥದ್ದು ಅಂತರ್ಭುಕ್ತಲ್ಲಿ ಇರ್ತಕ್ಕಂಥ ತೋರಿಸುತ್ತೆ. ಟೆನ್ಷನ್ ತೊಗೊಳ್ಬೇಡಿ. ಯಾಕೆ ಟೆನ್ಷನ್ ತೊಗೊಳ್ತೀರ? ಬರುತ್ತೆ. ನಾವು ಕೊಟ್ಟಿರ್ತಕ್ಕಂಥ ಮಂತ್ರ ಗಿಂತ್ರ ಎಲ್ಲ ಹೇಳಬೇಕು, ಆಗತ್ತೆ. 22 ವರ್ಷಕ್ಕೇ ಈ ಥರ ಅಲ್ಲಾಡಿ ಹೋದರೆ ದೊಡ್ಡವರು ಸ್ವಲ್ಪ ಟೈಮಿಂಗ್ ಚೆನ್ನಾಗಿದೆ, ಸ್ವಲ್ಪ ಡಿಲೇ ಅಷ್ಟೇ. ಚೆನ್ನಾಗಿಲ್ಲ ಅಂದರೆ ಫಸ್ಟೇ ಹೇಳ್ಬಿಡ್ತೀವಿ, ಸ್ವಲ್ಪ ಕಷ್ಟನೇ ದುಡ್ಡು ಮಾಡೋದು ಅಂತ. ಅದಕ್ಕೆ ಆ 12, 6 ಅಂಡರ್ಗ್ರೌಂಡಲ್ಲಿ ನೋಡಿದಾಗ ಈಸಿ ಅನ್ಸ್ಬಿಡುತ್ತೆ. ಸೊ ಕಲ್ತ್ಕೊಳ್ಳಿ, it is much better ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಕಾನ್ಫಿಡೆನ್ಸ್ ಜಾಸ್ತಿ ಸಿಗುತ್ತೆ. ಸೊ ಮಾರ್ಚ್ 15ಕ್ಕೆ 106ನೇ ಬ್ಯಾಚು, ಫ್ಯಾಮಿಲಿ ಸಮೇತ ಕಲೀರಿ, ಕುಟುಂಬ ಸಮೇತ ಕಲೀರಿ, ಒಂದೇ ಟಿಕೆಟಲ್ಲಿ ಕಲೀರಿ. ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.